ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡನ ಬಾಗಿಲ ಮುಳಬಾಗಿಲು. ಸಂವಿಧಾನ ಶಿಲ್ಪಿ, ಮಹಾಮಾನವತಾವಾದಿ, ವಿಶ್ವರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನಾಚರಣೆಯನ್ನು ಇಡೀ ದೇಶಾದ್ಯಂತ ಆಚರಣೆಯಲ್ಲಿದ್ದು, ಮುಳಬಾಗಿಲಿನಲ್ಲಿಯೂ ಸಹ ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಲಿತ ಮುಖಂಡರು ಹಾಗೂ ಅಂಬೇಡ್ಕರ್ ಅವರ ಅನುಯಾಯಿಗಳಾದ ಕ್ರಾಂತಿಕಾರಿ ಹೋರಾಟಗಾರ ಕೀಲುಹೊಳಲಿ ಸತೀಶ್, ಸಿದ್ದಘಟ್ಟ ರವಿ, ಕಸೂರೆಡ್ಡಳ್ಳಿ ರಾಜು, ವೀರಭದ್ರನಗರ ನರಸಿಂಹ, ಬೇವಳ್ಳಿ ವೆಂಕಟರಾಮ್ ಅವರಿಂದ ಆಸ್ಪತ್ರೆಯಲ್ಲಿನ ರೋಗಿಗಳಿಗೆ ಬ್ರೆಡ್ ವಿತರಿಸಿ ಶೀಘ್ರವಾಗಿ ಗುಣಮುಖರಾಗಲೆಂದು ಹಾರೈಸಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ಮೂಲಕ ಗೌರವವನ್ನು ಸಲ್ಲಿಸಿದರು.
ತಾಲೂಕು ಏನು ಸರ್ಕಾರಿ ಆಸ್ಪತ್ರೆ ಏನಿದೆಯೋ, ಇವತ್ತು ಅಂಬೇಡ್ಕರ್ ಪುಣ್ಯಸ್ಮರಣೆ ದಿನದಂದು Mulbagal ತಾಲೂಕಿನ ಹಾಸ್ಪಿಟ್ಲಲ್ಲಿರುವ ಏನು ರೋಗಿಗಳು ಬೇಗ ಗುಣಮುಖರಾಗಲಿ ಅಂತ ಹೇಳ್ಬಿಟ್ಟು, ಆ ಅಂಬೇಡ್ಕರ್ ಬುದ್ಧ ಬಸವ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲ ದಲಿತ ಸಂಘಟನೆ ಪರಗಳು ಹಾಗೂ ನಮ್ಮ ಹಿರಿಯ ಹೋರಾಟಗಾರರು ನಮ್ಮ ಗುರುಗಳಾದ ಕೀಲೊಳ್ಳಿ ಸತೀಶ್ ಅವರ ಮೇರೆಗೆ ಇವತ್ತು ಹಾಸ್ಪಿಟ್ಲಲ್ಲಿ ಬ್ರೆಡ್ ವಿತರಣೆ ಮಾಡುವ ಮೂಲಕ ಅವ್ರಿಗೆ ಬೇಗ ಗುಣಮುಖರಾಗಿ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಹಾರೈಸುತ್ತಾ ಈ ಇವತ್ತಿನ ದಿನ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಜೈ ಭೀಮ್.
ಪುಣ್ಯಸ್ಮರಣೆ ಅವರ ಹೆಸರಲ್ಲಿ ನಮ್ಮ ಹಾಸ್ಪಿಟಲ್ ಇರೋ ರೋಗಿಗಳಿಗೆ ಬೆಡ್ ಅನ್ನು ವಿತರಣೆ ಮಾಡ್ತಾ ಇದ್ದೀವಿ. ಜೈ ಭೀಮ್, ಜೈ ಅಂಬೇಡ್ಕರ್.